ನಮಸ್ತೆ, ನಾನಿವತ್ತು ಮಂಡಕ್ಕಿ ಉಪ್ಪಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡುವ. ಮೊದಲಿಗೆ ಎಣ್ಣೆ, ಒಂದು ಚಮಚ ಉದ್ದಿನಬೇಳೆ, ಅರ್ಧ ಸ್ಪೂನು ಸಾಸಿವೆ, ಹಸಿಮೆಣಸು. ನಾನಿಲ್ಲಿ 2 ಹಸಿಮೆಣಸು ತಗೊಂಡಿದ್ದೇನೆ. ಖಾರ ನಿಮ್ಮಿಷ್ಟ, ಬೇಕಾದಷ್ಟು ಹಾಕ್ಕೋಬೋದು. ಇದು ಕಡಲೆ ಬೀಜ ನೆನೆಸಿಟ್ಕೊಂಡಿದ್ದೇನೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೀವು ಬೆಳ್ಳುಳ್ಳಿ ಬೇಡ ಅಂದವರು ಶುಂಠಿ ಮಾತ್ರ ಹಾಕ್ಕೋಬೋದು. ಹಾಗೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾಡಿದ ಮೇಲೆ ಟೊಮೆಟೊ. ನಾನಿಲ್ಲಿ ಎರಡು ಚಿಕ್ಕದು ಎರಡು ಟೊಮೆಟೊ ತೊಗೊಂಡಿದ್ದೇನೆ. ಹಾಗೆ ಕರಿಬೇವು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಆದಷ್ಟು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಮಂಡಕ್ಕಿಯಲ್ಲಿ ಉಪ್ಪಿರುತ್ತೆ. ಆಮೇಲೆ 2 ಸ್ಪೂನು ಬೆಲ್ಲ, ಒಂದು ಚೂರು ನಿಂಬೆ ರಸ, ಒಂದು ಅರ್ಧ ಚಮಚ. ಇವಾಗ ಇದಕ್ಕೆ ಚಿಟಿಕೆ ಅರಿಶಿನ ಹಾಗೂ ಒಂದು ಕಪ್ ಆಗುವಷ್ಟು ಕಾಯಿ ತುರಿ ಇಟ್ಕೊಂಡಿದ್ದೇನೆ. ಕಾಯಿ ತುರಿ ಹಾಕ್ತಾ ಇದ್ದೇನೆ. ಇದು ಒಗ್ಗರಣೆ ಆಗುವಲ್ಲಿವರೆಗೆ ನಾವು ಮಂಡಕ್ಕಿ ರೆಡಿ ಮಾಡ್ಕೊಳ್ಳೋಣ. ಈ ಥರ ದಪ್ಪನ ಮಂಡಕ್ಕಿ ಆಗಬೇಕು. ಅದಕ್ಕೆ ನೀರು ಹಾಕಿ ತೊಳೆದು ಈ ಥರ ಹಿಂಡಿ ಇಟ್ಕೋಬೇಕು. ನೋಡಿ, ಈ ಥರ ಹಿಂಡಿ ಇಟ್ಕೊಂಡಿದ್ದೇನೆ. ಇವಾಗ ಇದು ಒಗ್ಗರಣೆ ಬೋಗಣಿಗೆ ಹಾಕೋಣ.
ಇದು ದಿಢೀರಂತ ಆಗುತ್ತೆ. ಶಾಲೆ ಬಿಟ್ಟು ಬಂದಮೇಲೆ ಮಕ್ಕಳಿಗೆಲ್ಲ ದಿನ ಒಂದು ಐಟಮ್ಸ್ ಈ ಥರ ಮಾಡಿಕೊಟ್ರೆ ಅವರಿಗೆ ಖುಷಿಯಾಗುತ್ತೆ, ಒಳ್ಳೆ ಚೆನ್ನಾಗಿ ತಿಂತಾರೆ, ಭಾರಿ ಟೇಸ್ಟ್ ಇರುತ್ತೆ ಇದು. ಇದು ಮಂಡಕ್ಕಿ ಹಾಕಿದ ನಂತರ ಒಂದು 2 ನಿಮಿಷ ಹಿಂಗೆ ತೊಳಸ್ಬೇಕು, ಉಪ್ಪಿಟ್ಟು ನಂಗೆ ಒಳ್ಳೆ ಕರೆಕ್ಟ್ ಆಗಬೇಕದು. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನೋಡಿ ಯಾವ ಥರ ಒಳ್ಳೆ ಗಮ್ಮಂದ ಪರಿಮಳ ಬರುತ್ತಾ ಇದೆ. ನೋಡಿ, ಇದು ಇವಾಗ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ಮಕ್ಕಳಿಗೂ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಿ. Gouri Hegde YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.